ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದ್ದು ಅವ್ಯವಸ್ಥೆಗಳ ಸಾಗರ, ಸಾಂಕ್ರಾಮಿಕ ರೋಗ ಭೀತಿಯಲ್ಲಿ ಗ್ರಾಮಸ್ಥರು. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡುಳ್ಳಾರ್ತಿ ಗ್ರಾಮದಲ್ಲಿ ಚರಂಡಿಗಳಲ್ಲಿ ಹೂಳು ತುಂಬಿಕೊಂಡಿದ್ದು ಮಳೆ ಬಂದ ಸಂದರ್ಭದಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗುತ್ತದೆ. ಜಾನುವಾರು ಕುಡಿಯುವ ನೀರಿನ ತೊಟ್ಟಿಗಳು ಪಾಚಿಕಟ್ಟಿವೆ. ಚರಂಡಿಗಳಲ್ಲಿ ಗಿಡಗಂಟೆಗಳು ಬೆಳೆದು ನೀರು ಹರಿಯದಂತಾಗಿ ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿವೆ. ಇತ್ತ ಆರೋಗ್ಯ ಇಲಾಖೆ ಡೆಂಗ್ಯೂ, ಮಲೇರಿಯಾ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಅರಿವು ಮೂಡಿಸುತ್ತದೆ. ಗ್ರಾಮ ಪಂಚಾಯಿತಿ ಮಾತ್ರ ಇದ್ದು ಇಲ್ಲದಂತಾಗಿದ್ದು ಸ್ವಚ್ಛತೆ ಬಗ್ಗೆ ಪಿಡಿಒ ಗಮನ ಹರಿಸುತ್ತಿಲ್ಲ. ಈ ಬಗ್ಗೆ ಗ್ರಾಮಸ್ಥರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ನಿಂತ್ಕೊಂಡು ಮನೆ ಗೋಡೆನೇ ಬಿದ್ದು ಹೋಗ್ತಾ ಐತೆ. ಈ ಮೂರು PDO change ಆಗಿದ್ದಾರೆ. ಯಾರು ಹೇಳಿದ್ರು ಇವಾಗ ಬಂದ್ಬಿಡ್ತೀವಿ ಅಂತಾರೆ. ಈ ಹೊಸ ಬಡಾವಣೆ ಕಿವ್ಯಾಗ ಕಕ್ಕೆ ಮರೆ ಇಲ್ಲ. ಹೇಳಿ ಹೇಳಿ ಜನ್ಮ ರೋಷ ಹೋಗ್ಬಿಟ್ಟೈತೆ. ಈ PDO ಅಂತ ಹೋಗಿದ್ದೀನಿ, ಎರಡು ಸರಿ ಹೋಗಿದ್ದೀನಿ. ಈಗ ಬಂದ್ಬಿಟ್ಟೆ ಅಂತಾನೆ, ಈಗ ಬಂದ್ಬಿಟ್ಟೆ ಅಂತಾನೆ. ತಿರ್ಗಿ ಬರ್ಗಿರೋದಿಲ್ಲ, ವಾರಗಟ್ಲೆ ಇಲ್ಲ. ತಿರ್ಗಿ ಒಂದ್ ದಿವಸ ಹೋಗ್ಕೊಂಡ್ರೆ ಬಂದ್ಬಿಟ್ಟಪ್ಪ 5 ನಿಮಿಷ ತಡಿ ಅಂತ ಬರೋದಿಲ್ಲ.
ಇವ್ರೇನು ನಿಮ್ಗೇನು ಸ್ಪಂದಿಸಿಲ್ಲ ಗ್ರಾಮದಲ್ಲಿ PDO ಬಂದಿರೋ PDO?
ಏನು ಸ್ಪಂದಿಸಿಲ್ಲ, ಏನು ಪ್ರಯೋಜನನೇ ಇಲ್ಲ. ನಾವು ಇದನ್ನ ಈಗ ಸಣ್ಣ ಮಕ್ಕಳು ಐದಾರೆ ಸೊಳ್ಳೆ ಕಾಟ ಬರ್ರಿ ಅಂತ ಹೇಳಿದ್ರೆ ಬರೋದೇ ಇಲ್ಲ. ಈ ಮೆಂಬರ್ಗೆ ಹೇಳಿದ್ರೆ ಅವರು ಗಮನಕ್ಕೆ ತಕ್ಕಂತಿಲ್ಲ. PDO ಬರ್ತಿಲ್ಲ, ನಾವೇನ್ ಮಾಡೋಣ ಅಂತಾರೆ ಅವ್ರು. PDO ಹೇಳಿದ್ದೀನಿ, ಅದ್ಯಾಕೆ ಮಾಡಿಸ್ತಿ ಇದ್ಯಾಕೆ ಮಾಡಿಸ್ತಿ ಅಂತ ನಂಬ್ತಾರೆ. ಇವಾಗ ಅವ್ರು ಬಂದು ನೋಡಿದ್ರೆ ಇಟ್ಟು ಮಾಡಿಸ್ಬಿಡ್ತೀವಿ ನಾವು ಅಂತಾರೆ ಅವ್ರು.
ಇದು ಮಿನಿ ಟ್ಯಾಂಕ್ಲಿದ್ದ ಬರ್ತಾವಲ್ಲ ನೀರಲ್ಲಿ?
ಮಿನಿ ಟ್ಯಾಂಕ್ ಇಲ್ಲಿಂದ ಬರ್ತವೆ. ಆ ಮಿನಿ ಟ್ಯಾಂಕರ್ ಅವ್ರಿಗೆ ಹೇಳಿ ಹೇಳಿ ಜಲಂ ರೋಷ ಆಯ್ತು. ಅದನ್ನ ಕಂಟ್ರೋಲ್ ವಾಲ್ ಹಾಕ್ರಂದ್ರೆ ಹಾಕಂಗಿಲ್ಲ. ಈ ಸಣ್ಣ ಮಕ್ಕಳೆಲ್ಲ ಓಡಾಡ್ತವೆ, ಇಲ್ಲೆಲ್ಲ ನೀರು ಮುಂದೆ ಇಲ್ಲಿ ನುಗ್ಗದೆ ಬರ್ತವೆ. ಏನ್ ಮಾಡಕ್ಕಾಗತ್ತೆ?
ಅವರೆಲ್ಲ ಹುಡುಗರು ಹಂಗೆ ಆಡೋದು ಯಾವಾಗಲೂ?
ಯಾವಾಗಲೂ ಹಿಂಗೆ ಆಡೋದೆ ಹುಡುಗರು.
ಹಾಂ ಹಾಂ. ಯಾಕೆ ನೀರ್ನಾಗ ಏನು ಆಟ ಆಡ್ತಾ ಇದ್ರಲ್ಲೇ? ಹಾಂ.
ಅಪ್ಪ ಸಣ್ಣ.